ಈಗ ಉದಯ ರಾಗ ಅನ್ನುವಂಥ ಪದ್ಯದ ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ನೋಡಿ. ಇಲ್ಲಿ ಪದಗಳ ಅರ್ಥ ಇದು ನಿಮ್ಮ ಪುಸ್ತಕದಲ್ಲೂ ಕೂಡ ಕೊಟ್ಟಿದೆ, ಇದನ್ನು ನೀವು ನೋಡ್ಬೋದು. ಪದಗಳ ಅರ್ಥಗಳನ್ನು ಪುಸ್ತಕದಲ್ಲೂ ಕೂಡ ನೋಡ್ಬೋದು. ಈಗ ಪ್ರಶ್ನೋತ್ತರಗಳನ್ನು ನೇರವಾಗಿ ನೋಡೋಣ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ರವಿ ಮೂಡುವಾಗ ಯಾರೊಡನೆ ಜಗಳಾಡುವನು? ರವಿ ಮೂಡುವಾಗ ಕತ್ತಲೆಯೊಡನೆ ಜಗಳಾಡುವನು. ನೀವೇನು ಬರಿಬೇಕು? ಯಾರೊಡನೆ ಅಂದಲ್ಲಿ ಕತ್ತಲೊಡನೆ ಅಂತ ಬರಿಬೇಕು. ಕತ್ತಲೊಡನೆ ಜಗಳಾಡುವನು. ರವಿ ಎಲ್ಲಿ ಕುಣಿದಾಡುವನು? ರವಿ ಮೂಡಣ ರಂಗಸ್ಥಳದಲ್ಲಿ ಕುಣಿದಾಡುವನು. ಮೂಡಣ ರಂಗಸ್ಥಳದಲ್ಲಿ ಕುಣಿದಾಡುವನು. ಇದನ್ನು ಬರಲಿಕ್ಕೆ ಕಲಿಬೇಕು ನೀವು. ಮೂಡಣ ರಂಗಸ್ಥಳದಲ್ಲಿ, ಇಲ್ಲಿ ಮಹಾಪ್ರಾಣ ಬರಬೇಕು, ರಂಗಸ್ಥಳದಲ್ಲಿ ಕುಣಿದಾಡುವನು. ರವಿ ಏನನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು? ರವಿ ಬಂಗಾರದ ಚಲು ಬಿಸಿಲ ಕಿರೀಟವನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು. ಬಂಗಾರದ ಚಲು ಬಿಸಿಲ ಕಿರೀಟವನ್ನು ತೊಟ್ಟು ಶೃಂಗಾರದ ತಲೆ ಎತ್ತುವನು. ರವಿ ಯಾವುದು ಯಾವುದಕ್ಕೆ ರಂಗನು ಮೆತ್ತುವನು? ರವಿ ತೆಂಗಿನ, ನೋಡಿ, ತೆಂಗಿನ, ಕಂಗಿನ, ತಾಳೆಯ, ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ತೆಂಗು, ಕಂಗು, ತಾಳೆ, ಬಾಳೆ. ನೋಡಿ, ತೆಂಗಿನ ಗಿಡ, ಅಡಿಕೆ ಗಿಡ, ತಾಳೆ ಗಿಡ, ಬಾಳೆ ಗಿಡ, ಇವಕ್ಕೆಲ್ಲ ಅಂಕಕ್ಕೆ ರಂಗನು ಮೆತ್ತುವನು ಅಂತ ಕವಿಯ ಕಲ್ಪನೆ. ಚಿನ್ನದ ಗೆರೆಯನ್ನು ಎಳೆಯುವ ರವಿ ಹೇಗಿರುತ್ತಾನೆ? ಚಿನ್ನದ ಗೆರೆಯನ್ನು ಎಳೆಯುವ ರವಿ ರಾಜನಂತೆ ಹೊಳೆಯುತ್ತಾನೆ. ಯಾವ ರೀತಿ ಹೊಳೆಯುತ್ತಾನೆ ಆತ? ರಾಜನಂತೆ ಹೊಳೆಯುತ್ತಾನೆ. ರವಿ ಬಾನೊಳು ಸಣ್ಣಗೆ ಕಾಣುವುದು ಯಾವಾಗ? ರವಿ ಏರುವಾಗ ಬಾನೊಳು ಸಣ್ಣಗೆ ಕಾಣುವನು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವುದನ್ನು ಹೇಗೆ ವರ್ಣಿಸಿದ್ದಾರೆ? ಮೂಡಣ ದಿಕ್ಕಿನಲ್ಲಿ ರವಿ ಉದಯಿಸುವಾಗ ಕತ್ತಲೊಡನೆ ಜಗಳಾಡಿ ಪೂರ್ವ ದಿಕ್ಕನ್ನು ರಂಗಸ್ಥಳವನ್ನಾಗಿ ಮಾಡಿಕೊಂಡು ನೆತ್ತರಿನ ಹೊಂದಿದವನಂತೆ ಉದಯಿಸುತ್ತಾನೆ ಅಂತ ಕವಿ ವರ್ಣಿಸಿದ್ದಾನೆ. ಸೂರ್ಯನ ಕಿರಣಗಳ ರಂಗನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಸೂರ್ಯನ ಕಿರಣಗಳ ರಂಗು ಪೂರ್ವದಲ್ಲಿ ನೆತ್ತರ ಬಣ್ಣದಂತೆ ಕಂಗೊಳಿಸುತ್ತದೆ. ನೋಡಿ, ಇಲ್ಲಿ ನೆತ್ತರಿನ ಹೊಂದಿದವನಂತೆ ಅಥವಾ ನೆತ್ತರಿನ ಬಣ್ಣ ಹೊಂದಿದವನಂತೆ ಬಣ್ಣ ಹೊಂದಿದವನಂತೆ ಉದ ಉದಯಿಸುತ್ತಾನೆ. ಇಲ್ಲೇ ಇದೆ ನೋಡಿ, ಸೂರ್ಯನ ಕಿರಣಗಳ ರಂಗು ಪೂರ್ವದಲ್ಲಿ ನೆತ್ತರ ಬಣ್ಣದಂತೆ ಕಂಗೊಳಿಸುತ್ತದೆ. ತೆಂಗಿನ ಮತ್ತು ತಾಳೆಯ ದೇಹಕ್ಕೆ ರಂಗನ್ನು ಬಳಿಯುತ್ತದೆ. ಕತ್ತಲೆ ಕೋಣೆಯ ಕೊಳೆ ತೊಳೆಯುತ್ತದೆ ಎಂದು ಕವಿ ವರ್ಣಿಸಿದ್ದಾರೆ. ನೋಡಿ, ಎರಡನೇ ಪ್ರಶ್ನೆ ಉತ್ತರ. ಇನ್ನು ಮೂರನೇ ಪ್ರಶ್ನೆ ಉತ್ತರ ನೋಡಿ. ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನು? ಎಳೆಯ ರವಿ ಕೂಡಲ ಕೋಣೆಯಲ್ಲಿ ಮಾಡುವ ಕೆಲಸವೇನೆಂದರೆ ಕತ್ತಲ ಕೊಳೆಯನ್ನು ತೊಳೆಯುವನು.
ಮೇಲಕ್ಕೆ ಏರಿದ ರವಿ ನೀಡುವ ಸಂದೇಶವೇನು? ಮೇಲಕ್ಕೆ ಏರಿದವನು ಚಿಕ್ಕವನಾಗಿರಬೇಕು. ಅಂದರೆ ಉನ್ನತ ಸ್ಥಾನಕ್ಕೇರಿದ ವ್ಯಕ್ತಿ ಅಹಂಕಾರವನ್ನು ಹೊಂದದೆ ತಾನು ಚಿಕ್ಕವನು ಎಂಬ ಭಾವನೆ ಬೆಳೆಸಿಕೊಳ್ಳಬೇಕೆಂಬ ತತ್ವವನ್ನು ರವಿ ಸಾರುವನು. ಅಂದರೆ ಮನುಷ್ಯ ಎಷ್ಟೇ ಬೆಳೆದರೂ, ಎಷ್ಟೇ ಶ್ರೀಮಂತ ಆದರೂ ಕೂಡ ಆತ ವಿನಯದಿಂದ ಇರಬೇಕು, ಅಹಂಕಾರ ಮಾಡಬಾರ್ದು, ಸೊಕ್ಕು ಮಾಡಬಾರ್ದು ಅಂತ ರವಿ ನಮಗೆ ತಿಳಿಸ್ತಾನೆ. ಇನ್ನು ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ ಎಂದಿದ್ದಾರೆ. ರವಿ ಕತ್ತಲೊಡನೆ ಜಗಳಾಡುವನು. ನೋಡಿ, ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ ಇಲ್ಲಿ. ಕುಣಿದಾಡುವನು, ನಡೆದಾಡುವನು, ಮರೆದಾಡುವನು, ಜಗಳಾಡುವನು. ಅದರಲ್ಲಿ ಕರೆ ಸರಿಯಾದದ್ದು ಜಗಳ ಆಡುವನು. ರವಿ ಡ್ಯಾಶ್ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು. ರವಿ ಮೂಡಣ ರಂಗಸ್ಥಳದಲ್ಲಿ ನೆತ್ತರು ಮಾಡುವನು. ತೆಂಗಿನ ಕಂಗಿನ ಈ ಪದಗಳ ಅರ್ಥವೇನು? ಕಂಗು ಅಂದ್ರೇನು? ಅಡಿಕೆ. ತೆಂಗು ಅಡಿಕೆ. ರವಿ ಏರಿದವನು ಡ್ಯಾಶ್ ಇರಬೇಕು ಎಂಬ ಮಾತನ್ನು ಸಾರುವನು. ರವಿ ಏರಿದವನು ಚಿಕ್ಕವ ಇರಬೇಕು ಎಂಬ ಮಾತನ್ನ ಸಾರುವನು. ಬಾನುಳು ಏರಿದ ರವಿ ಸಣ್ಣಗೆ ತೋರುವನು. ನೋಡಿ, ಸಣ್ಣಗೆ, ಬೆಳ್ಳಗೆ, ನುಣ್ಣಗೆ, ತಣ್ಣಗೆ ಅಂತ ಕೊಟ್ಟಿದ್ದಾರೆ. ಸಣ್ಣಗೆ ತೋರುವನು. ಅ ಪಟ್ಟಿಯನ್ನು ಬ ಪಟ್ಟಿಯೊಂದಿಗೆ ಹೊಂದಿಸಿ ಬರೆಯಿರಿ ಎಂದರೆ ನೋಡಿ, ಕತ್ತಲೊಡನೆ ಕತ್ತಲೊಡನೆ ಜಗಳಾಡುವನು, ಶೃಂಗಾರದ ತಲೆ ಎತ್ತುವನು, ಅಂಗಕ್ಕೆ ರಂಗನು ಮೆತ್ತುವನು, ಚಿನ್ನದ ಗೆರೆಯನು ಎಳೆಯುವನು, ಬಾನುಳು ಸಣ್ಣಗೆ ತೋರುವನು. ಈ ರೀತಿ ಹೊಂದಿಸಿ ನೀವು ಬರೆಯಬೇಕು. ಇಲ್ಲಿ ಕೂಡ ಉತ್ತರ ಕೊಟ್ಟೆ ಕೊಡಲಾಗಿದೆ ನೋಡಿ. ಈ ರೀತಿ ಕೂಡ ನೀವು ನೋಡಿ ಬರೀಬಹುದು. ಇಲ್ಲಿಂದ ಇಲ್ಲೇ ಇಲ್ಲಿಗೆ ಉತ್ತರವನ್ನು ಕೊಡಲಾಗಿದೆ. ಭಾಷಾಭ್ಯಾಸ ನೋಡಿ, ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಮೂಡಣ, ಮೂಡಣ ದಿಕ್ಕಿನಲ್ಲಿ ಸೂರ್ಯ ಉದಯಿಸುವನು. ಇಲ್ಲಿ ನೋಡಿ, ಇಲ್ಲಿ ಒಂದು ಮಂಗ್ಯನ ಬಲ ಕೊಡ್ಬೇಕು ನೀವು. ಸೂರ್ಯ ಉದಯಿಸುವನು. ಕುಣಿದಾಡು, ಹಸುವನ್ನು ಕಂಡು ಕರು ಕುಣಿದಾಡಿತು. ಮೆತ್ತು, ಸುಣ್ಣ ಮಡಕೆಗೆ ಹಸಿ ಮಣ್ಣು ಮೆತ್ತಲು ಸಾಧ್ಯ, ಸುಟ್ಟ ಮಡಕೆಗೆ ಹಸಿ ಮಣ್ಣು ಮೆತ್ತಲು ಸಾಧ್ಯವಿಲ್ಲ. ಏರು, ನಮ್ಮ ಪ್ರಗತಿ ನಿರಂತರವಾಗಿ ಏರುಗತಿಯಲ್ಲಿ ಗತಿಯಲ್ಲಿ ಒತ್ತು ಬರಬೇಕು ನೋಡಿ, ಸಾಗಬೇಕು. ಅರಸರ ಕಾಲದಲ್ಲಿ ವಿಚಾರಗಳನ್ನು ಜನರಿಗೆ ಸಾರುತ್ತಿದ್ದರು. ಈ ಪದಗಳಿಗೆ ಶಬ್ದಕೋಶ ನೋಡಿ ಸಮಾನಾರ್ಥಕ ಪದ ಬರೆಯಿರಿ ಎಂದಿದ್ದಾರೆ. ನೋಡಿ, ರವಿ ಭಾಸ್ಕರ, ಸೂರ್ಯ, ಮೂಡಣ ಪೂರ್ವ, ಸೂರ್ಯ ಉದಯಿಸುವ ದಿಕ್ಕು, ಕಿರೀಟ ಅಂದರೆ ಮುಕುಟ, ರುಮಾಲು, ನೆತ್ತರು ಅಂದರೆ ರಕ್ತ, ರುಧಿರ, ಬಾನು ಅಂದರೆ ಆಕಾಶ, ಗಗನ. ಉದಯರಾಗ ಕವಿತೆಯಲ್ಲಿ ಬರುವ ಪ್ರಾಸ ಪದಗಳನ್ನು ಹುಡುಕಿ ಬರೆಯಿರಿ ಎಂದಿದ್ದಾರೆ. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ, ರವಿ ಕವಿ ಅಂತ. ಅದೇ ರೀತಿ ಜಗಳಾಡುವನು, ಕುಣಿದಾಡುವನು, ಬಂಗಾರ ಶೃಂಗಾರ, ಎಳೆಯುವನು, ತೊಳೆಯುವನು, ಏರುವನು, ತೋರುವನು. ಈ ಪದಗಳನ್ನು ಬಿಡಿಸಿ ಬರೆಯಿರಿ ಎಂದರೆ ಜಗಳವಾಡು, ಜಗಳ ಪ್ಲಸ್ ಆಡು. ನೋಡಿ, ಜಗಳ ಪ್ಲಸ್ ಆಡು, ಕುಣಿದಾಡು, ಕುಣಿ ಪ್ಲಸ್ ಆಡು, ಚಿಕ್ಕವನಿರಬೇಕು, ಚಿಕ್ಕವನಾಗಿ ಇರಬೇಕು.
ನೋಡಿ, ಮಾದರಿಯಂತೆ ಸಂಬಂಧಪಟ್ಟ ಪದವನ್ನು ಹೊರತೆಗೆದು ಬರೆಯಿರಿ. ನೋಡಿ, ಸೂರ್ಯ, ರವಿ, ಚಂದ್ರ, ದಿನಕರ. ನೋಡಿ, ಇವೆಲ್ಲ ಸೂರ್ಯನ ಹೆಸರುಗಳು. ಚಂದ್ರ ಅನ್ನೋದು ಚಂದ್ರ, ಚಂದ್ರ ಬೇರೆ. ಇವೆಲ್ಲ ಸೂರ್ಯ, ರವಿ, ದಿನಕರ ಅನ್ನೋದು ಸೂರ್ಯನ ಹೆಸರುಗಳು. ಕಿರೀಟ, ಹಾರ, ರುಮಾಲು, ಮುಕುಟ. ನೋಡಿ, ಇದರಲ್ಲಿ ಹಾರ ಅಂದ್ರೆ ಸರ, ಇದು ಬೇರೆ. ಬೆಳ್ಳಿ, ಬಂಗಾರ, ಚಿನ್ನ, ಸ್ವರ್ಣ, ಇವು ಮೂರು ಅಂದ್ರೂ ಬಂಗಾರನೇ. ಬೆಳ್ಳಿ ಅಂತಂದ್ರೆ ಗೊತ್ತು ನಿಮ್ಗೆ, ಬೆಳ್ಳಿ ಅಂದ್ರೆ ಬೇರೆ ಅನ್ನೋದು. ಆಕಾಶ, ಮೋಡ, ಬಾನು, ನಭ. ಇಲ್ಲಿ ನೋಡಿ, ಮೋಡ ಅನ್ನೋದು ಬೇರೆ, ಆಕಾಶ, ಬಾನು, ನಭ ಅಂದ್ರೆ ಅದೇ ಆಕಾಶ ಅಂತಾನೆ ಅರ್ಥ ಆಗ್ತದೆ. ಈ ತ್ರಿಪದಿ ಓದಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂಡಣ, ಮೂಡುವ ಪೂರ್ವ ದಿಕ್ಕು, ಉದಯಿಸುವ ದಿಕ್ಕು ಅಂತ. ಎಳೆಯುವ ಅಂದ್ರೆ ಎಳೆಯುವ, ಸೆಳೆಯುವ, ಚಿಗುರು. ಬಂಗಾರ, ಶೃಂಗಾರ, ಚಿನ್ನ, ಸುಂದರ, ರಮಣೀಯ ಅಂತ. ತೊಳೆ, ಹೊಳೆ, ಸ್ವಚ್ಛಗೊಳಿಸು, ಕಣ್ಣು ಕೂರೈಸು ಅಂತ. ಇಲ್ಲಿವರೆಗೆ ನಾವು ಪ್ರಶ್ನೋತ್ತರಗಳನ್ನು ಮತ್ತು ಭಾಷಾಭ್ಯಾಸವನ್ನು ನೋಡಿದೆವು. ಇದೇ ರೀತಿ ನಾವು ಎಲ್ಲ ಪಾಠ ಪದ್ಯಗಳನ್ನು ವಿಡಿಯೋಗಳನ್ನಾಗಿ ಮಾಡ್ತಾ ಇದ್ದೀವಿ. ತಪ್ಪದೆ ನೋಡಿ, ಗೆಳೆಯರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಭೇಟಿಯಾಗೋಣ.